ಇತ್ತೀಚೆಗೆ ಒಂದು ಕಾರ್ಯಕ್ರಮ ನೋಡ್ತಾ ಇದ್ದೆ. ಅಲ್ಲಿ ಬಿಸ್ನೆಸ್ ಕ್ಷೇತ್ರದಲ್ಲಿ ಮಹಾನ್ ಸಾಧನೆ ಮಾಡಿದಂತಹ ದಿಗ್ಗಜರೆಲ್ಲ ಬರ್ತಾರೆ. ಆ ವೇದಿಕೆ ಏನು ಅಂತ ಹೇಳಿದ್ರೆ, ಅಪ್ಕಮಿಂಗ್ ಆಂಟ್ರಪ್ರನರ್ಸ್ ಯಾರಿದ್ದಾರೆ ಅಂತಂದ್ರೆ, ಬಿಸ್ನೆಸ್ ಅನ್ನ ಆಲ್ರೆಡಿ ಶುರು ಮಾಡಿರೋರು, ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ಗೆ ಕಾಯ್ತಾ ಇರೋರು ಯಾರಿರ್ತಾರೆ, ಅವರು ಸಹಾಯವನ್ನ ನಿರೀಕ್ಷೆ ಮಾಡಿ, ಅದು ಮಾರ್ಕೆಟಿಂಗ್ ವಿಷಯವಾಗಿ ಆಗಿರ್ಬೋದು ಅಥವಾ ಫಂಡಿಂಗ್ ವಿಷಯದಲ್ಲಿ ಆಗಿರ್ಬೋದು, ಬ್ರ್ಯಾಂಡಿಂಗ್ ವಿಷಯದಲ್ಲಿ ಆಗಿರ್ಬೋದು, ಅಂತವರು ಆ ವೇದಿಕೆಗೆ ಬಂದು ತಮ್ಮ ಪ್ರಾಡಕ್ಟ್ಗಳ ಬಗ್ಗೆ ಹೇಳ್ತಾರೆ. ಅವರ ಲಾಭ ನಷ್ಟದ ಲೆಕ್ಕಾಚಾರವನ್ನ ಅಲ್ಲಿರುವಂತಹ ಒಂದು ದಿಗ್ಗಜರ ಮುಂದೆ ಇಡ್ತಾರೆ. ಅವರೆಲ್ಲ ಈಗಾಗಲೇ ದೊಡ್ಡ ಮಟ್ಟಿಗೆ ಎಸ್ಟಾಬ್ಲಿಷ್ಮೆಂಟ್ ಅನ್ನ ಕಂಡವರು, ದೊಡ್ಡ ದೊಡ್ಡ ಸಾಧನೆಗಳನ್ನ ಬಿಸ್ನೆಸ್ ಕ್ಷೇತ್ರದಲ್ಲಿ ಮಾಡಿದವರು, ಅಪಾರವಾದಂತಹ ಲಾಭ ಅಷ್ಟೇ ಅಲ್ಲ, ಬ್ರ್ಯಾಂಡಿಂಗ್ ವಿಷಯದಲ್ಲಿ ಪ್ರಪಂಚದ ಬೇರೆ ಬೇರೆ ಮಾರುಕಟ್ಟೆಗೆ ಕೂಡ ಕಾಲಿಟ್ಟವರು. ಅಂತಹ ದಿಗ್ಗಜರ ಮುಂದೆ ಇವರು ಬಂದು ತಮ್ಮ ಐಡಿಯಾಸ್ನೆಲ್ಲ ಹೇಳ್ತಾರೆ, ಶೇರ್ ಮಾಡ್ಕೋತಾರೆ. ಒಬ್ಬ ವ್ಯಕ್ತಿ ಅಲ್ಲಿಗೆ ಬರ್ತಾನೆ, ಅವನ ಒಂದು ಪ್ರಾಡಕ್ಟ್ ಬಗ್ಗೆ ಎಲ್ಲ ವಿವರಗಳನ್ನ ತೆರೆದಿಡ್ತಾನೆ. ಆಗ ಅವನ ಪ್ರಾಡಕ್ಟ್ ಅಲ್ಲಿರುವವರೆಲ್ಲರಿಗೂ ಇಷ್ಟ ಆಗುತ್ತೆ, ಯಾಕಂದ್ರೆ ಆ ಪ್ರಾಡಕ್ಟ್ಗೆ ಒಳ್ಳೆ ಫ್ಯೂಚರ್ ಕೂಡ ಇರುತ್ತೆ. ಯಾರೇ ಅದರ ಮೇಲೆ ಇನ್ವೆಸ್ಟ್ ಮಾಡಿದ್ರು ಅವರಿಗೆ ಲಾಭ ಖಂಡಿತ. ಆದ್ರೆ ಅವ್ರು ಯಾರು ಕೂಡ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ರೆಡಿ ಇರೋದಿಲ್ಲ. ಅದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಒಂದಿಷ್ಟು ಹೊತ್ತು ಅವನು ಮಾತಾಡ್ತಾ ಇರ್ಬೇಕಾದ್ರೆ ತುಂಬಾ ಅಹಂಕಾರ ಅವನ ಮಾತುಗಳಲ್ಲಿ ಎಲ್ರಿಗೂ ಕಾಣಿಸ್ತಾ ಇತ್ತು. ನಾನು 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 ಅನ್ನುವಂಥದ್ದು. ಅಲ್ಲಿರುವಂತಹ ವ್ಯಕ್ತಿಗಳಲ್ಲಿ ತುಂಬಾ ಹಂಬಲಿರುವಂತಹ ಒಬ್ಬ ಬಿಸ್ನೆಸ್ ಮ್ಯಾನ್ ಹೇಳ್ತಾರೆ, ನಾನ್ ನಿಮ್ ಜೊತೆ ಖಂಡಿತ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ರೆಡಿ ಆಗ್ಬೇಕು ಅಂತ ನನಗೆ ಅನ್ನಿಸ್ತಾ ಇತ್ತು, ಆದ್ರೆ ಎಲ್ಲೋ ಒಂದು ಪಾಯಿಂಟ್ ಮಿಸ್ ಆಗ್ತಾ ಇದೆ ಅಂತ. ನೋಡಿ, ಅದನ್ನು ಸಹ ತುಂಬಾ ಸೌಜನ್ಯದಿಂದ ಹೇಳ್ಬೇಕಲ್ವಾ? ಹಾಗೆಲ್ಲ ಅಂತಹ ವೇದಿಕೆಯಲ್ಲಿ ಒಟ್ಟಾರೆ ಮಾತಾಡ್ಲೂಬಾರ್ದು. ಅವರೆಲ್ಲ ಆಲ್ರೆಡಿ ಒಂದು ಬೆಲೆ ಇರುವಂತಹ ವ್ಯಕ್ತಿಗಳು, ಸಮಾಜದಲ್ಲಿ ಸ್ಥಾನಮಾನ ಹೊಂದಿರುವವರು. ಅವ್ರು ಹೇಳ್ತಾರೆ, ಮುಂದಿನ ಸಲ ನಾನು ನಿಮ್ಮ ಜೊತೆಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ನೋಡಬಹುದು, ಆದ್ರೆ ಒಂದು ಬದಲಾವಣೆ ಬೇಕು. ನೀವು ಆರಂಭದಿಂದ ಕೊನೆವರೆಗೂ ನಾನು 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 ಅಂತ ಹೇಳ್ತಾ ಇದ್ರಿ. ಯಾವಾಗ ನೀವು ಆ ನಾನು ಅನ್ನೋ ವರ್ಡ್ ಇಂದ ನಾವುಗೆ ಶಿಫ್ಟ್ ಆಗ್ತೀರಿ ನೋಡಿ, ಆಗ ಬಹುಶಃ ನನಗೂ ನಿಮಗೂ ಹೊಂದಾಣಿಕೆ ಬರ್ಬಹುದು ಅಂತ ಅನ್ನಿಸ್ತಾ ಇದೆ ನನಗೆ ಅಂತ. ಅಂದ್ರೆ ಅದರ ಅರ್ಥ, ನಾವು ಅಂತ ಹೇಳುವಂತಹ ಪದಕ್ಕಿರುವಂತಹ ಮರ್ಯಾದೆ, ಅದಕ್ಕಿರುವಂತಹ ಶಕ್ತಿ ನಾನು ಅನ್ನುವಂತಹ ಸ್ವಾರ್ಥ ತುಂಬಿದ ಪದಕ್ಕಿಲ್ಲ. ನಮ್ಗೆ ಹಿರಿಯರು ಹೇಳ್ಕೊಟ್ಟಿದ್ದಾರೆ, ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ. ನಾವ್ ಏನೇ ಮಾಡಿದ್ರು ಅದನ್ನ ನಾವು ಒಬ್ಬರೇ ಮಾಡಿರೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ನಮ್ಮ ಮಾತುಗಳಲ್ಲಿ, ನಮ್ಮ ಹಾವಭಾವದಲ್ಲಿ, ನಮ್ಮ ಕೃತಿಗಳಲ್ಲಿ ನಾನು ಅನ್ನೋದು ಬರ್ತಾ ಇದೆ ಅಂತಂದ್ರೆ ಅಲ್ಲಿ ನಮ್ಮ ಅಹಂಕಾರ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ. ಅದೇ ನಾವು ಅನ್ನುವಂತಹ ಪದವನ್ನ ಬಳಕೆ ಮಾಡಿದಾಗ ನಾವು ತಗ್ಗಿ ಬಗ್ಗಿ ನಡೆಯುವಂತಹ ವ್ಯಕ್ತಿಗಳಾಗಿ ಕಾಣಿಸ್ತೀವಿ. ಯಾವಾಗ್ಲೂ ಕ್ರೆಡಿಟ್ಸ್ ಅನ್ನ ನಾವು ತಗೊಳ್ಳೋದಲ್ಲ, ಎದುರುಗಡೆ ಇರುವಂತಹ ವ್ಯಕ್ತಿ ಅದನ್ನ ಕೊಡೋ ತರ ನಮ್ಮ ಮಾತುಗಳಲ್ಲೂ ಕೂಡ ಕಾಣಿಸ್ಬೇಕು, ಹಾವಭಾವ ವ್ಯಕ್ತಿತ್ವದಲ್ಲೂ ಕೂಡ ಕಾಣಿಸ್ಬೇಕು. ಅದು ಮನೆಯಲ್ಲಿರ್ಲಿ, ಸಮಾಜದಲ್ಲಿರ್ಲಿ, ಅಥವಾ ದೇಶ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಬಂದ್ರೂ ಕೂಡ ಈ ಒಗ್ಗಟ್ಟಿನಲ್ಲಿ ಬಲ ಇದೆ, ನಾವೆಲ್ಲರೂ ಸೇರಿ ಮಾಡಿದ್ರೆ ಟೀಮ್ ವರ್ಕ್ ಅನ್ನುವಂತಹ ಸಿದ್ಧಾಂತವನ್ನ ಅರ್ಥ ಮಾಡ್ಕೋಬೇಕು. ಆಫೀಸಲ್ಲಿ ವರ್ಕ್ ಮಾಡುವಾಗ್ಲೂ ಕೂಡ ಹಾಗೆ, ನಾನೊಬ್ಬನೇ ಮಾಡಿದ್ದು ಅಂತ ಕ್ರೆಡಿಟ್ಸ್ ತಗೊಂಡ್ರೆ ಖಂಡಿತ ಅದು ಜಾಸ್ತಿ ದಿನ ಬಾಳಿಕೆ ಬರೋದಿಲ್ಲ. ಯಾಕಂದ್ರೆ ಎಲ್ಲರೂ ಸೇರಿ ಮಾಡಿದಾಗ್ಲೇ ದೊಡ್ಡ ಮಟ್ಟಿಗಿನ ಒಂದು ಸಕ್ಸಸ್ ಸಿಗೋದಕ್ಕೆ ಸಾಧ್ಯ. ಒಬ್ಬ ಒಂದು ಕಂಪನಿನ ಕಟ್ಟಿ ಬೆಳೆಸ್ತಾನೆ ಅಂತಂದ್ರೆ ಖಂಡಿತ ಅವನ ಶ್ರಮ ಇದ್ದೇ ಇರುತ್ತೆ 90% ಆದ್ರೂ ಕೂಡ ಉಳಿದ 10% ಆದ್ರೂ ಅವನ ಎಂಪ್ಲಾಯೀಸ್ ಅಂಡ್ ಅಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಗಳು, ಅವನನ್ನ ಬೆಳೆಸಿದಂತ ತಂದೆ ತಾಯಿಗಳು, ಅವನಿಗೆ ಶಿಕ್ಷಣ ಕೊಟ್ಟಂತಹ ಗುರುಗಳು ಎಲ್ಲರೂ ಕೂಡ ಅದರಲ್ಲಿ ಬರ್ತಾರೆ. ಹಾಗಾಗಿ ನಾವು ಮಾತಾಡುವಾಗ ಎದುರುಗಡೆ ಇರುವಂತಹ ವ್ಯಕ್ತಿಗೆ ನಮ್ಮ ಸರಳತೆ ಅನ್ನೋದು ಕೂಡ ಅರ್ಥ ಮಾಡಿಸೋದು, ಅರ್ಥ ಆಗೋ ಹಾಗೆ ಬಿಹೇವ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಒಮ್ಮೆ ಶ್ರೀರಾಮಕೃಷ್ಣ ಪರಮಹಂಸರು ವಿವೇಕಾನಂದ ಅವರನ್ನ ಕೇಳ್ತಾರಂತೆ, ಸ್ವಾಮಿ ವಿವೇಕಾನಂದರನ್ನ, ಅವರನ್ನಷ್ಟೇ ಅಲ್ಲ ಎಲ್ಲ ಶಿಷ್ಯರನ್ನ ಸೇರಿಸಿ ಕೇಳಿರುವಂತದ್ದು, ಇಲ್ಲಿ ಯಾರೆಲ್ಲ ಸ್ವರ್ಗಕ್ಕೆ ಹೋಗ್ತೀರಾ ಅಂತ. ಆಗ ಯಾರು ಕೂಡ ಹೋಗ್ತೀನಿ ಅಂತ ಹೇಳೋದಿಲ್ಲ. ಆದ್ರೆ ವಿವೇಕಾನಂದರು ಹೇಳ್ತಾರಂತೆ, ನಾನು ಹೋದರೆ ಹೋದೇನು ಅಂತ. ಆಗ ಉಳಿದವರೆಲ್ಲ ನಗಾಡ್ತಾರೆ, ಏನಪ್ಪ ಇದು, ಎಷ್ಟು ಅಹಂಕಾರದಿಂದ ಮಾತಾಡ್ತಾನೆ ಇವನು, ಈಗ್ಲೇ ಇವನು ಸ್ವರ್ಗಕ್ಕೆ ಹೋಗೋದು ಇವನಿಗೆ ಗೊತ್ತಾಗೋಯ್ತಲ್ಲ ಅಂತ. ಆಗ ಅವರದನ್ನ ಬಿಡಿಸಿ ಹೇಳ್ತಾರಂತೆ, ನಾನು ಅಂತಂದ್ರೆ ಅಹಂಕಾರ, ಸ್ವಾರ್ಥ, ಇದು ನಮ್ಮಿಂದ ಹೋದ್ರೆ ಖಂಡಿತವಾಗಿಯೂ ನಾವು ಸ್ವರ್ಗಕ್ಕೆ ಹೋಗ್ಬಹುದು ಅಂತ. ಅಂದ್ರೆ ಪ್ರತಿಫಲಾಪೇಕ್ಷೆ ಇಲ್ಲದೇನೆ, ಸ್ವಾರ್ಥ ಇಲ್ಲದೇನೆ, ಅಹಂಕಾರ ಇಲ್ಲದೇನೆ ಸರಳತೆಯ ವ್ಯಕ್ತಿತ್ವವನ್ನ ಮೈಗೂಡಿಸ್ಕೊಳ್ಳೋದಿದೆ ಅಲ್ಲ, ಅದು ತುಂಬಾ ಕಷ್ಟ ಅಂತ ಕೆಲವರು ಹೇಳ್ಬಹುದು. ಆದ್ರೆ ಅಂತಹ ವ್ಯಕ್ತಿತ್ವ ಮೈಗೂಡಿಸ್ಕೊಂಡ್ರೆ ಜೀವನ ಕೂಡ ತುಂಬಾ ಸರಳ, ತುಂಬಾ ಸಾರ್ಥಕತೆಯಿಂದ, ನೆಮ್ಮದಿಯಿಂದ ಕೂಡಿರುತ್ತಂತೆ. ಇದು ನಾನ್ ಹೇಳ್ತಿರೋದಲ್ಲ, ನಮ್ಮ ಹಿರಿಯರು ಹೇಳ್ಕೊಟ್ಟಂತಹ ಒಂದು ಪಾಠ. ನೋಡಿ, ಎಲ್ಲಾ ಕಡೆಯಲ್ಲೂ ಈ ನಾನು ಮತ್ತೆ ನಾವು ಅನ್ನೋದು ತುಂಬಾ ಡಿಫ್ರೆನ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಸರಿ, ಹಾಗಿದ್ರೆ ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ವಾಪಸ್ ಬರ್ತಾ ಇರ್ತೀನಿ ಹೀಗೆ. ಅಲ್ಲಿವರೆಗೂ ಬಾಯ್, ನಮಸ್ಕಾರ.